ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ ವಿಡಿಯೋ ಎಲ್ಲ ವ್ಲಾಗ್ ಹೇಳು ಅಂತ ತೊದಲ್ಬಿಡ್ತು. ಸೊ ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪುನರ್ವಿಂಗೆ ಈವ್ನಿಂಗ್ ಏನು ಮಾಡಿಕೊಟ್ಟಿದ್ದೀನಿ, ಇದು ಸಬ್ಬಕ್ಕಿದು ಪಾಯಸ. ಲೈಟಾಗಿ ಬೆಲ್ಲ ಹಾಕಿ ಸಬ್ಬಕ್ಕಿ ಪಾಯಸ ಮಾಡಿಕೊಟ್ಟಿದ್ದೀನಿ. ಅದನ್ನು ಅವನು ತಿಂತಾ ಕೂತಿದ್ದಾನೆ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಸಬ್ಬಕ್ಕಿ ಆ್ಯಕ್ಚುಲಿ
ತಕೊಂಡು ತಕೊಂಡು ಫೋನಲ್ಲಿ ಒಳಗಡೆ ಮಾತಿದೆ.
ಹ್ಞೂ ಹಾಂ ಏನು ಮಾಡ್ತಿದ್ದೆ?
ತಕೊಂಡು ಒಳಗಡೆ ಹೆಂಗ್ ಚೆಲ್ತಿದೆ.
ಹ್ಞೂ ಹ್ಞೂ ಚೆಲ್ಬಾರ್ದು. ಸಬ್ಬಕ್ಕಿ ಆ್ಯಕ್ಚುಲಿ ವೆಯ್ಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಕೊಡಿ ಯಾರಿಗಾದ್ರೂ. ಈಗ ತುಂಬ ಜನ ಹೇಳ್ತಿದ್ದೀರಾ ನನ್ನ ಮಗು ವೆಯ್ಟ್ ಕಮ್ಮಿ ಇದೆ, ವೆಯ್ಟ್ ಕಮ್ಮಿ ಇದೆ ಅಂತ. ಅಂಥವರು ಅವಾಗವಾಗ ಕಂಟಿನ್ಯೂಸ್ ಆಗಿ ಏನು ಬೇಡ, ಅವಾಗವಾಗ ಸಬ್ಬಕ್ಕಿನ ಯೂಸ್ ಮಾಡ್ಕೊಂಡು ಏನಾದರೂ ಮಾಡಿಕೊಡ್ತಾ ಇರಿ. ಟ್ರೈ ಮಾಡಿ ನೋಡಿ, ವೆಯ್ಟ್ ಗೇನ್ ಆಗಬಹುದು. ಓಕೆ ಗಾಯ್ಸ್, ಬನ್ನಿ ನೆಕ್ಸ್ಟ್ ಏನಿರುತ್ತೆ ಈ ವ್ಲಾಗಲ್ಲಿ ನೋಡೋಣ. ಹೌದಾ? ಯಾಕೆ ಯಾಕೆ ಆ ಥರ ಆಯಿತು ನಿನಗೆ?
ಯಾಕೆ ತುಟಿ ಗಾಯ ಆಗಿತ್ತು?
ತುಟಿ ಗಾಯ ಆಗಿತ್ತಾ? ಆಮೇಲೆ ಏನಾಯಿತು?
ಅಕ್ಕೆ ತುಟಿ ಗಾಯ ಆಗಿತ್ತು.
ಹ್ಞೂ ಆಯಿ ಆಗ್ತಿತ್ತಾ? ನೋವ್ತಿತ್ತಾ?
ಅಕ್ಕೆ ಇದೆ.
ಅಳ್ತಿದ್ದೆ. ಹೆಂಗೆ ಅಳ್ತಿದ್ದೆ?
ಬೇಡ.
ಹ್ಞೂ
ಬಿದ್ದೆ ಅಂದೆ.
ಬಿದ್ದೆ ಅಂತ ಅಳ್ತಿದ್ಯಾ? ಆಮೇಲೆ ಏನಾಯಿತು?
ಆಮೇಲೆ ಗಾಯ ಇತ್ತು.
ಗಾಯ ಆಯಿತಾ? ಆಮೇಲೆ?
ಗಾಯಲ್ಲಿ ಒಂದು ಲಯಮ ಕಾಲಲ್ಲಿ ಬಂದೆ.
ಹಾಂ, ಏನಪ್ಪ?
ಲಯಮವು ಕಾಲಲ್ಲಿ ಬಂದೆ.
ಹಾಂ, ಆಮೇಲೆ ಕಾರಲ್ಲಿ ಬಂದೆ.
ಕಾಲಲ್ಲಿ ಬಂದೆ.
ಆಮೇಲೆ
ಆಮೇಲೆ ಇಸತ್ತ ಕಾಲಲ್ಲಿ ಬಂದ್ರು.
ಕಾರಲ್ಲಿ ಬಂದಿದ್ರೆ ಎಷ್ಟೊತ್ತ? ನಾನು ಕೇಳಿದ್ದು ಹೆಂಗೆ ಬಿದ್ದೆ ಅಂತ.
ಇಸತ್ತ
ಬಿದ್ದಲ್ಲ, ಹೆಂಗೆ ಬಿದ್ಬಿಟ್ಟೆ ನೀನು?
ದಬಕೊಂಡು ಬಿದ್ದಿದೆ.
ದಬಾಕೊಂಬಿದ್ಯಾ? ಕೈಯಲ್ಲಿ ಏನು ಹಿಡ್ಕೊಂಡಿದ್ದೆ? ಕೈಯಲ್ಲೇನೋ ಹಿಡ್ಕೊಂಡಿದ್ದೆಲ್ಲ ಬಿದ್ದಾಗ, ಏನು ಹಿಡ್ಕೊಂಡಿದ್ದೆ ನೀನು?
ಕೊಂಡು ದಬಕೊಂಡು ಬೀಳಕ್ಕೆ ಹೋಗಿದೆ.
ಹ್ಞೂ ಬೀಳಕ್ಕೋಗಿದ್ಯಾ? ಸುಮ್ಮ ಸುಮ್ಮನೆ ಯಾಕೆ ಬೀಳಕ್ಕೋದೆ? ನಿನ್ನ ಪಡೆ ನೀನು ಆಟ ಆಡ್ತಿದ್ದೆ ಅಲ್ವಾ?
ದಬಕೊಂಡು ಬಿದ್ದೆ.
ದಬಾಕಂಡು ಬಿದ್ದೆ, ದಬಾಕಂಡು ಬಿದ್ದೆ. ನೀನು ಏನು ಮಾಡ್ತಿದ್ದೆ? ಯಾಕೆ ಬಿದ್ದೆ?
ಯಾಕೆ ಅಂತ?
ಹ್ಞೂ ಯಾಕೆ ಅಂದರೆ?
ಯಾಕೆ ತುಟಿ ಗಾಯ ಆಗಿತ್ತು.
ಅಲ್ಲ ಕಣಪ್ಪ, ನೀನು ಏನು ಮಾಡ್ತಿದ್ದೆ ಬೀಳ್ಬೇಕಾದ್ರೆ?
ಬಲೂನ್ ಇಟ್ಕೊಂಡಿದ್ದು.
ಬೆಲೂನ್ ಹಿಡ್ಕೊಂಡು ಏನು ಮಾಡ್ತಿದ್ದೆ?
ಒದ್ದಾಗ್ತದೆ.
ಹೊಡ್ದಾಕ್ತಿದ್ದೆ. ಮೆಟ್ಲು ಇಳಿತಿದ್ದೆ ಅಂತ ಹೇಳೋ. ಹ್ಞೂ ಮೆಟ್ಲು ಇಳಿತಿದ್ದೆ, ಏನಾಯ್ತು ನಿಂಗೆ?
ಬಿದ್ದೆ ನಾನು.
ಕಾಲು ಜಾರ್ತಾ? ಕಾಲು ಕೆಳಗೆ ಬಿಟ್ಬಿಟ್ಯಾ? ನೆಲ ನೋಡ್ಕೊಂಡು ಓಡಾಡಲ್ವ ನೀನು? ನೆಲ ನೋಡ್ಕೊಂಡು ಓಡಾಡಿಲ್ಲ ಅಂದರೆ ಹಂಗೆ ದಬಾರ್ ಅಂತ ಬಿದ್ಬಿಡ್ತೀಯ.
ಬೈಲ್ಗೆ ಬಂದು ಬೈ ಬೈಗೆ ಬಂದಿದ್ಲು.
ಎಲ್ಲಿಗೆ?
ಜಯನ್ ಜಯನ್ ಜಯನ್.
ಜನಯ, ಜಯ, ಜಯನ ಅಲ್ಲ, ಜನಯ. ಹ್ಞೂ.
ಬಲ್ಗೆ ಬಲ್ಗೆ ಬಂದು ಅಲ್ಲಿ ಕೇಕಿತ್ತು.
ಹಾಂ, ಬರ್ತ್ ಬರ್ತ್ಡೇಗೆ ಕೇಕ್ ಇತ್ತ, ತಿಂದ್ಯಾ?
ಸೆಲಮ ಅಸಮಂಗೆ ತಿನ್ನತ್ಲು.
ಹಾಂ. ಹ್ಞೂ. ಶೈಲಮ್ಮ ಆಶುಮಾವು ತಿನ್ಸಿದ್ರಾ?
ಹ್ಮ್.
ಹಾಂ, ಆಮೇಲೆ?
ಅಸಮಂಗೆ
ಹ್ಞೂ.
ಕೇಕು ಮೆಕ್ಕಿಟ್ಟು.
ಎಲ್ಲಿಗೆ?
ಇಲ್ಲಿಗೆ ತುತ್ತಿಗೆ.
ತುಟ್ಟಿಗೆಲ್ಲ ಮೆತ್ಕೊಬಿಡ್ತಾ? ಆಮೇಲೆ?
ನಾನು ಅಲ್ಲಿ ಆಸಮಂಗೆ ಹಿಂಗೆ ಹಿಂಗಡ್ಕೊಂಡೆ.
ಹಾಂ. ಹಾಂ, ಈ ಕಡೆ ತಿರ್ಕೊ ಮಾತಾಡು. ನೀನೇ ಒರೆಸ್ಬಿಟ್ಟಿಯಪ್ಪ. ಓ ಜಾಣ ಕಣಪ್ಪ ನೀನು.
ಹ್ಮ್.
ಆಮೇಲೆ?
ಆಮೇಲೆ ಸೇಲಮಂಗೆ.
ಹ್ಞೂ, ಈ ಕಡೆ ತಿರ್ಕೊ ಮಾತಾಡು, ಆಕ ಆ ಕಡೆ ತಿರ್ಕತ್ತೀಯ? ಹ್ಞೂ.
ಆಮೇಲೆ ನಾಯಿತ್ತು.
ಹ್ಞೂ. ನಾಯಿ, ನಾಯಿ ಹೆಸರೇನು?
ಪಪ್ಪಿ.
<laughs> ನೀಲ.
ನೀಲ.
ಹ್ಞೂ, ಏನು ಮಾಡ್ತಿದ್ಲ ಅವಳು ನೀಲ?
ಬೂಬು ಅಂತ.
ಬೊಬ್ಬು ಅಂತಿದ್ಲ. ಮುಟ್ಟುದ್ಯಾ ನೀನು? ಮುಟ್ಟುದ್ಯಾ?
ಅವಳು ದಾರನ ಇಟ್ಕೊಂಡಿದ್ಲು.
ಯಾರು ದಾರ ಹಿಡ್ಕೊಂಡಿದ್ದವರು?
ಅವಳು ಜನಯ.
ಜನಯ ನಾಯಿ ದಾರ ಹಿಡ್ಕೊಂಡಿದ್ಲಾ?
ಹ್ಮ್.
ಹ್ಞೂ, ಆಮೇಲೆ?
ಆಮೇಲೆ ಜಯನ್ ಜಯನ ಜೊತೆಲಿ ಬೂಬು ಅಂತ ಇತ್ತು.
ಜಯನ ಅಲ್ಲ, ಜನಯ.
ಜಯನ್ ಜಯನಯ.
ಆ ಬುಕ್ ಅರ್ಧಾಕ್ತಿದ್ಯಾ? ಅರ್ಧಾಕ್ಬಾರ್ದು ಬಿಡು, ಹಂಗೆ ಮಾಡ್ತಾರ. ಹ್ಞೂ.
ಅಲ್ಲಿ ಮಂಕಿತ್ತು.
ಹ್ಞೂ.
ಮಂಕಿ ಇದೆ.
ಮಂಕಿ ಎಲ್ಲಿದೆ ಅಲ್ಲಿ?
ಇದೇ ಬುಕ್ಕಲ್ಲಿ.
ಬುಕ್ಕಲ್ಲ, ನಾನೆಲ್ಲೋ ಅಲ್ಬರ್ಡಲ್ಲಿತ್ತೇನೋ ಅನ್ಕೋಬಿಟ್ಟೆ.
ಇಲ್ಲಿ ಕೋತಿ ಹಿಂಗಂತ ಅನ್ಕೊಂಡಿದೆ.
ಹ್ಞೂ.
ಹಿಂಗ ಗೋಟ್ ಮಂಕಿ ಬನಾನ ತಿಂತೈತು ಮಂಕಿ.
ಹ್ಞೂ. ಹೌದಾ?
ಬನಾನ ತಿಂತೈತು.
ಹ್ಞೂ.
ನಾನು ನೋಡಿದೆ.
ಹ್ಞೂ.
ಅಲ್ಲಿ ಸ್ವಲ್ಪ ಊಟ ಪೈಸೆ ತಿಂತಾ ಇದ್ಲು.
ಯಾರು?
ಸ್ವಲ್ಪ.
Hi guys, welcome back. Punarva ಮಲ್ಕೊಂಡಿದ್ದಾನೆ. So ಅವನ್ನ ಮಲಗಿಸಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಪುನರ್ವೊಂದು ಡೈಲಿ ರೊಟೀನ್ ಹೇಗಿದೆ ಅದು ತೋರಿಸಿ ಅಂತ ಇದ್ದೀರಾ. ಹಬ್ಬ ಒಂದಾಗಲಿ, ಹಬ್ಬ ಆದಮೇಲೆ ನಾನು ನೆಕ್ಸ್ಟ್ ಮಾಡೋದೇ ಆ ಕೆಲಸ. ಡೈಲಿ ರೊಟೀನ್ ಹೇಗಿದೆ ಅದನ್ನು ನಾನು ತೋರಿಸ್ತೀನಿ. ನಾನಿನ್ನೂ ಯೋಚನೆ ಮಾಡ್ತಾನೆ ಇದ್ದೀನಿ ಹಬ್ಬದ ಗ ಸಾರಿ ವರಮಹಾಲಕ್ಷ್ಮಿ ಹಬ್ಬದ್ದು ಹೆಂಗೆ ಮಾಡಲಿ, ಏನು ಮಾಡಲಿ, ಸಿಂಪಲ್ಲಾಗೆ ಒಂದು ಬ್ಲೌಸ್ ಪೀಸ್ ಹಾಕಿ ಸಿಂಪಲ್ಲಾಗಿ ಮಾಡಿ ಮುಗಿಸ್ಲಾ, ಹೊಸ ಸೀರೆ ಇದೆ ಸೀರೆನೇ ಹಾಕಿ ಮಾಡಲಾ, ಈ ಥರ ಯೋಚನೆ ಮಾಡ್ತಾನೆ ಇದ್ದೀನಿ. ಯಾಕಂದರೆ ನಮ್ಮದು ದೇವ್ರ ಮನೆ ತುಂಬ ಅಂದರೆ ತುಂಬ ಚಿಕ್ಕದು. ಒಬ್ಬರು ಹೋಗಿ ಒಳಗಡೆ ಕೂತ್ಕೊಂಡ್ರೆ ಇನ್ನೊಬ್ರು ಯಾರೂ ಬರೋಕ್ಕಾಗಲ್ಲ, ಆ ಥರ ತುಂಬ ಚಿಕ್ಕದು. ಸೊ ಆಗುತ್ತಾ ಆಗಲ್ವಾ, ಮಾಡ್ಲಾ ಬೇಡವಾ, ಸೀರೆ ಎಲ್ಲ ಮಾಡ್ತೀನಿ, ಸೀರೆ ಎಲ್ಲ ಹಾಕಿ ಮಾಡ್ತೀನಿ ಅಂತಂದರೆ ಆಚೆ ಕೂರಿಸ್ಬೇಕು, ಆಚೆ ಕೂರಿಸಿದ್ರೆ ನನಗೆ ಪುನರ್ವ ಏನು ಎಲ್ಲಿ ಎಳ್ದಾಕ್ತಾನೋ ಅಂತ ಭಯ. ಇದೆಲ್ಲದು ಸುಮ್ಮನೆ ಯೋಚನೆ ಮಾಡ್ತಾನೆ ಇದ್ದೀನಿ.
ಫೈನಲಾಗಿ ಏನು ಡಿಸೈಡ್ ಮಾಡ್ಕೊಂಡು ಏನು ಮಾಡ್ತೀನೋ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆ ತಿಂಡಿ ಫ್ರೈಡ್ ರೈಸ್ ಮಾಡಿಬಿಡೋಣ ಅಂತ. ತರಕಾರಿ ಇದ್ದಾಗ ನಾನು ಆದಷ್ಟು ತರಕಾರಿ ಯೂಸ್ ಮಾಡ್ಕೊಂಡು ಏನು ಮಾಡ್ಬೋದೋ ಅದನ್ನು ಮಾಡಿಬಿಡ್ತೀನಿ. ಅಂದರೆ ತರಕಾರಿ ಫ್ರೆಶ್ ಆಗಿದ್ದಾಗ, ಈಗ ನಿನ್ನೆ ಅಷ್ಟೇ ತರಕಾರಿ ತಂದಿದ್ದಲ್ಲ, ಸೊ ಫ್ರೆಶ್ ಆಗಿರೋ ಟೈಮಲ್ಲಿ ಈ ಥರದ್ದೇನಾದರೂ ಮಾಡ್ತಾಯಿರ್ತೀನಿ. ಈ ಪುನರ್ವ ಇಲ್ಲಿ ತಿಂಡಿ ತಿಂತಲ್ಲ, ಸರಿ ಅವನಿಗೆ ಬಿಳಿ ಅನ್ನ ಅದೇನೋ ಇಷ್ಟ ಅವನಿಗೆ ವೈಟ್ ರೈಸ್ ಅಂದರೆ ವೈಟ್ Rice ಹಾಕ್ಕೊಂಡು ತಿಂತಾ ಇದ್ದಾನೆ.
Banana.
ನಂದು ಅಡುಗೆ ಮನೆ ಒಂದು ಸ್ವಲ್ಪ ಚೇಂಜ್ ಮಾಡಿಬಿಟ್ಟಿದ್ದೀನಿ ಇವಾಗ. ಸ್ಟವ್ ಇಲ್ಲಿ ಸೆಂಟ್ರಲ್ಲಿ ಇಟ್ಕೊಂಡಿದ್ದೆ, ಪುನರ್ವ ಕೂತಿದ್ದಾನಲ್ಲ ಅಲ್ಲಿ ಇಟ್ಕೊಂಡಿದ್ದೆ. ಈಗ ನನಗೆ ಫುಲ್ ಇದಿಷ್ಟು ಸ್ಪೇಸ್ ಸಿಕ್ತು ಸ್ಟವ್ನ ತೆಗೆದು ಈ ಕಡೆ ಸೈಡ್ಗೆ ಇಟ್ಟಾಗ. ಅದಕ್ಕೆ ಯೋಚನೆ ಮಾಡಿ ಸ್ಟವ್ನ ಈ ಕಡೆ ಸೈಡ್ಗೆ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಿಂಗೆ ಏನಾದರೂ ಸುಮ್ಮನೆ ಮಾಡ್ತಾ ಇರ್ತೀನಿ. ಈ ಸ್ಟ್ಯಾಂಡ್ ಅಲ್ಲಿ ಕಾರ್ನರಲ್ಲಿ ಇಟ್ಟಿದ್ದೆ, ಇಲ್ಲಿ ಇಟ್ಕೊಂಡ್ರೆ ಅದೊಂಚೂರು ಸ್ಪೇಸ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನೆಂದರೆ ಇಲ್ಲಿ ಒಂದು ಈರುಳ್ಳಿ ನಾನು ಊರಿಂದ ಹೋಗಿ ವಾಪಸ್ ಬರೋ ತನಕ ಗಿಡ ಬಂದ್ಬಿಟ್ಟಿದೆ. ಫ್ರೈಡ್ ರೈಸ್ಗೆ ಇದು ಹಾಕಿದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಇದನ್ನು ಕಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೀನಿ.
ಮತ್ತು ಸಂಜೆ ನಾವು ಈ ಮಂತ್ದು ಗ್ರಾಸರಿ ಒಂದಷ್ಟು ಬೇಕಾಗಿತ್ತು, ಮತ್ತು ಹಬ್ಬಕ್ಕೂ ಒಂದೆರಡು ಐಟಮ್ಸ್ ಬೇಕಿತ್ತು ಅಂತ ಅಂದ್ಬಿಟ್ಟು ತೊಗೊಂಬರೋಣ ಅಂತ ಹೋಗಿದ್ದೆ. ಅವನು ಇಲ್ಲಿಗೆ ಬಂದಾದ ತಕ್ಷಣ ಐಸ್ ಕ್ರೀಮ್ ನೆನ್ಪು ಮಾಡ್ಕೊಂಬಿಡ್ತಾನೆ. ಅವ್ನು ಸುಮ್ಮನಿರ್ಸ್ಬೋದು, ಪಾಪನ ಸುಮ್ಮನಿರ್ಸ್ಬೋದು, ಬೇಡಪ್ಪ ಅದು ಓಪನ್ ಆಗ್ತಿಲ್ಲ, ಐಸ್ ಕ್ರೀಮ್ ಖಾಲಿಯಾಗಿದೆಯಂತೆ ಅಂದ್ಕೊಂಡು ಹೇಳಿದ್ರೆ ಅವ್ನು ಸುಮ್ಮನೆ ಆಗ್ತಾನೆ. ಆದರೆ ಮಣಿನೇ ಸುಮ್ಮನಿರಲ್ಲ, ಹೋಗಿ ಹೋಗಿ ತಂದು ತಂದು ಸುಮ್ಮನೆ ಕೊಟ್ಬಿಡ್ತಾನೆ.
ಹ್ಞೂ ಈ ಕಡೆಗೆ ಬಂದರು.
ಮೊದಲೇ ಅವನಿಗೆ ಈಗ ಲೈಟಾಗಿ ಕೋಲ್ಡ್ ಆಗಿದೆ ಅಂದ್ರೂ ಕೇಳಿಲ್ಲ, ತೊಗೊಂಡು ಬಂದು ಕೊಟ್ಟ. ಅವ್ನು ಕೊಡೋದೇ ತಡ ಕಾಯ್ಕೊಂಡಿರ್ತಾನೆ. ಅಂದರೆ ಅವನಿಗೆ ಹೊರ್ಗಡೆ ಫುಡ್ ಏನೂ ಕೊಡಲ್ವಲ್ಲ, ಹಾಗಾಗಿ ಐಸ್ ಕ್ರೀಮ್ ಅಂದ್ರೇ ಅವ್ನಿಗೆ ಏನೋ ಒಂಥರ ಅನ್ನಿಸ್ಬಿಟ್ಟಿದೆ ಈಗ ಅವನಿಗೆ. ಐಸ್ ಕ್ರೀಮೇ ಅವನಿಗೆ ತುಂಬ ಖುಷಿ ಕೊಡುತ್ತೆ, ಐಸ್ ಕ್ರೀಮೇ ಅವನಿಗೆ ತುಂಬ ರುಚಿ ಕೊಡುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಸಿಕ್ಕಾಪಟ್ಟೆ ಸಿಕ್ಕ ಅಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಐಸ್ ಕ್ರೀಮ್ನ ಅವನು. ಸೊ ನಾವು ಇರೋದೇ ಒಂದು ಇಬ್ಬರಾಗಿರೋದ್ರಿಂದ ನಮಗೆ ಆ್ಯಕ್ಚುಲಿ ಸುಮ್ಮನೆ ಹಾಗೆ ಒಂದು ಅಂದಾಜು ಲೆಕ್ಕ ಹಾಕಿದ್ರೂ ನಮಗೆ ಮಂತ್ಲಿ ಒಂದು ಟೂ ತೌಸಂಡ್ ಅಷ್ಟೇ ಆಗೋದು. ಅದ್ರಲ್ಲಿ ಎಷ್ಟೋ ಐಟಮ್ಸ್ ನಾವು ಅಂಗಡಿಯಿಂದ ತೊಗೊಳೋದೇ ಇಲ್ಲ. ಬೆಲ್ಲ, ಸಕ್ಕರೆ, ಬೇಳೆ, ಅಕ್ಕಿ ಇದ್ಯಾವುದೋ ನಾವು ಅಂಗಡಿಯಿಂದ ತೊಗೊಳಲ್ಲ. ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು. ಸೊ ಹಂಗಾಗಿ ನಮ್ಗೆ ಅಷ್ಟೊಂದು ಗ್ರಾಸರಿದು ಅಷ್ಟು ನಮಗೆ ಬೀಳಲ್ಲ. ಒಂದು ಟೂ ತೌಸಂಡ್ ಒಳಗಡೆನೆ ಆಗೋದು ನಮಗೆ. ಮತ್ತು ಅಲ್ಲಿಂದ ಸ್ವಲ್ಪ ಹೂವು, ವೀಳ್ಯದೆಲೆ ಅದೆಲ್ಲ ತೊಗೋಬೇಕಾಗಿತ್ತು. ಬಟ್ ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಹೂವಂತೂ ಮಾತಾಡ್ಸೋಕ್ಕೆ ಆಗಲ್ಲ. ಒಂದಿಷ್ಟೇ ಇಷ್ಟುದ್ದ ಕೊಟ್ಬಿಟ್ಟು ಐನೂರು ರೂಪಾಯಿ ಹೇಳ್ತಾರೆ, ಇನ್ನೂರು ರೂಪಾಯಿ ಹೇಳ್ತಿದ್ದಾರೆ ಇವಾಗ. ಇನ್ನು ಗೌರಿ ಹಬ್ಬ ಗಣೇಶ ಹಬ್ಬ ಮುಗಿದ ಮೇಲೇ ಹೂವಿನ ರೇಟೆಲ್ಲ ಡೌನ್ ಆಗಬೇಕು ಅಂದರೆ, ಮತ್ತು ಹಣ್ಣುಗಳು ಅಷ್ಟೇ, ಯಾ ಕಮ್ಮಿ ಅಂದರೆ ನೂರು ರೂಪಾಯಿ ಕೆ ಜಿ ನೂರು ರೂಪಾಯಿ. ಬಾಳೆಹಣ್ಣೆ ಐವತ್ತು ನಲ್ವತ್ತು ಇದ್ದಿದ್ದು ಡೈರೆಕ್ಟ್ ನೂರು ರೂಪಾಯಿಗೆ ಹೊರ್ಟೋಗಿದೆ. ಸೊ ಕೊನೆಗೆ ನಾನು ಹೆಂಗೆ ಯಾವ ಥರ ಮಾಡೋದು ಅಂತ ಹಿಂದಿನ ದಿವಸನೇ ಪ್ರಿಪೇರ್ ಮಾಡ್ಕೊಂಬಿಡೋಣ, ಯಾಕಂದರೆ ಪುನರ್ವ ಇರೋದ್ರಿಂದ ನನಗೆ ಎಲ್ಲ ಒಂದೇ ದಿವಸ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಫಸ್ಟು ಒಂದು ರೀಡಿಂಗ್ ಟೇಬಲ್ ಇತ್ತು, ಪ್ಲ್ಯಾನ್ ಮಾಡಿದೆ. ಆ ರೀಡಿಂಗ್ ಟೇಬಲ್ನ ಇಟ್ಬಿಟ್ಟು ಮಾಡೋಣ ಸಿಂಪಲ್ಲಾಗಿ ಅಂತ. ಸೊ ಒಂದು ಮಣೆ ಇಟ್ಟು ಮಾಡಬೇಕಿತ್ತು, ಬಟ್ ನನ್ನ ಹತ್ರ ಒಂದು ಇರಲಿಲ್ಲ. ಹಾಗಾಗಿ ಅದ್ರ ಮೇಲೆ ಒಂದು ಶಾಲೂನ ಹಾಕಿ ಅದ್ರ ಮೇಲೆ ಅಷ್ಟದಳದ್ದು ಒಂದು ರಂಗೋಲಿನ ಹಾಕ್ತಾಯಿದ್ದೀನಿ. ಅದು ಶ್ರೇಷ್ಠ ಅಂತ ಹೇಳ್ತಾರೆ. ಅಷ್ಟದಳ ರಂಗೋಲಿನ ಹಾಕಿ ಅದ್ರ ಮೇಲೆ ಲಕ್ಷ್ಮಿನ ಅಥವಾ ಕಳಶನ ಪ್ರತಿಷ್ಠಾಪನೆ ಮಾಡಬೇಕು ಅಂತ. ಹಾಗಾಗಿ ನಾನು ಒಂದು ಎಂಟು ದಳದ ಒಂದು ಹೂವಿನ ಒಂದು ರಂಗೋಲಿಯನ್ನು ಹಾಕೊತಾ ಇದ್ದೀನಿ. ನನಗೆ ಆದಷ್ಟು ಎಷ್ಟು ಆಗುತ್ತೋ ಅಷ್ಟೂ ರಾತ್ರಿನೇ ರೆಡಿ ಮಾಡ್ಕೊಂಬಿಡೋಣ ಅಂತ. ಇಷ್ಟು ಮಾಡೋದಕ್ಕೇ ನಾನು ಎಷ್ಟು ಯೋಚನೆ ಮಾಡಿದೆ ಗೊತ್ತಾ, ಬರೀ ಕಳಶ ಇಡೋಣ ಅಂತ ಅಂದ್ಕೊಂಡೆ, ಇಲ್ಲ ಒಂದು ಸಲ ಸೀರೆ ಉಡ್ಸೋಣವಾ ಅಂತ ಅಂದ್ಕೊಂಡೆ. ಹಿಂಗೆ ಒಂದೊಂದು ಸಲ ಒಂದೊಂದು ಥರ ಮನಸ್ಸು ಯೋಚನೆ ಮಾಡಿಸ್ತಾ ಇತ್ತು, ಅದು ಮಾಡಲಾ ಇದು ಮಾಡಲಾ. ಯಾಕಂದ್ರೆ ಈಗ ಪುನರ್ವ ಇರೋದ್ರಿಂದ ನಾನು ಏನೇ ಮಾಡಬೇಕು ಅಂದರೂ ಯೋಚನೆ ಮಾಡಬೇಕು. ಸೊ ನೆಕ್ಸ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಇಟ್ಬಿಟ್ಟು ಇನ್ನೊಂದು ತಟ್ಟೆಗೆ ಅಕ್ಕಿನ ಹಾಕಿ ಇಟ್ಕೊತಾ ಇದ್ದೀನಿ. ಹಬ್ಬದ ಪ್ರಿಪ್ರೇಷನ್ನೇ ಒಂಥರ ಖುಷಿ ಕೊಡುತ್ತೆ. ಆದರೆ ನನಗಂತೂ ಎಷ್ಟು ಕಷ್ಟದಲ್ಲಿ ಮಾಡಿದ್ದೀನಿ ಅಂದರೆ ಪುನರ್ವನ್ನ ಇಟ್ಕೊಂಡು ನಾನು ಅವ್ನು ತುಂಬ ಬೇರೆ ಟೈಮಲ್ಲೆಲ್ಲ ಚೆನ್ನಾಗೇ ಇರ್ತಾನೆ. ನನಗೆ ಈ ಥರ ಏನಾದರೂ ಕೆಲಸ ಇದೆ, ಈ ಥರ ಏನಾದರೂ ಮಾಡ್ಕೋಬೇಕು ಅಂದಾಗಲೇ ನನಗೆ ತುಂಬ ಹಿಂಸೆ ಕೊಟ್ಬಿಡ್ತಾನೆ. ಇವತ್ತೆಲ್ಲ ಸಂಜೆ ಅಲ್ಲಿ ಆಚೆ ಹೋಗಿ ಬಂದಾಗಿಂದನೂ ಮನೆಯೊಳಗಿರೋಕ್ಕೆ ಇಷ್ಟಪಡ್ತಿಲ್ಲ ಅವನು. ಕೆಳಗಡೆ ಹೋಗೋಣ ಕೆಳಗಡೆ ಹೋಗೋಣ ಅಂತ ಸಿಕ್ಕಾಪಟ್ಟೆ ಹಿಂಸೆ ಕೊಟ್ಬಿಟ್ಟ. ಸೊ ಆಮೇಲಿಂದ ಇನ್ನೊಂದು ದೊಡ್ಡದೊಂದು ಪಾತ್ರೆಗೆ ಅಕ್ಕಿ ತುಂಬಿಟ್ಕೊಂಡು ಆಮೇಲೆ ಅದ್ರ ಮೇಲೆ ಒಂದು ಇದಕ್ಕೆ ನೀರು ಹಾಕ್ಕೊತೀನಿ. ಕೋಲನ್ನ ಒಂದು ಕಟ್ಕೊಂಡಿದ್ದೀನಿ, ಒಂದು ಪ್ಲಾಸ್ಟಿಕ್ದು ಒಂದು ಸ್ಟಿಕ್ ಇತ್ತು, ಅದು ಹಿಂದೆ ಮಾಡ್ಕೊಂಡಿಲ್ಲ ನಾನು, ಮುಂದೆ ಬರೋ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸಾರಿ ಕಟ್ಕೊಂಡು ಕಟ್ಕೊಂಡಿದ್ದೀನಿ ಕಟ್ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟೆ. ಸೊ ಆಮೇಲೆ ಒಂದು ಬ್ಲೌಸ್ ಪೀಸ್ ಇತ್ತು. ಸೊ ಸೀರೆ ಎಲ್ಲ ಬೇಡ ಅಂತ ಫೈನಲಾಗಿ ಡಿಸೈಡ್ ಮಾಡಿಬಿಟ್ಟು ಬ್ಲೌಸ್ ಪೀಸಲ್ಲೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿ ಕೊನೆಗೆ ಡಿಸೈಡ್ ಮಾಡಿದೆ. ಮತ್ತು ವಿಡಿಯೋನ ನಾನು ಆ್ಯಕ್ಚುಲಿ ವಾಯ್ಸ್ ಓವರ್ ಕೊಡ್ತಾ ಇರೋದು ಹಬ್ಬದ ದಿನ ಸಂಜೆ ಪುನರ್ವನ್ನ ಸ್ಕೂಲಿಗೆ ಸಾರಿ ಕಾಲೇಜ್ಗೆ ಅವ್ರ ಅಪ್ಪನ ಜೊತೆ ಕಳಿಸ್ಬಿಟ್ಟು ಫ್ರೀ ಮಾಡಿಕೊಂಡು ಎಡಿಟ್ ಮಾಡಿಬಿಡೋಣ, ಇನ್ನು ಆಮೇಲಾದರೆ ಆಗಲ್ಲ, ಸುಮ್ಮನೆ ಹಿಂಸೆ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಿದ್ದಾನೆ ಯಾಕೋ. ಹಾಗಾಗಿ ಇದೇ ಒಳ್ಳೆ ಟೈಮು ವಾಯ್ಸ್ ಓವರ್ ಕೊಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನನಗೆ ಎಷ್ಟು ಸಣ್ಣದಕ್ಕಾಗುತ್ತೋ ಅಷ್ಟು ಸಣ್ಣದಾಗಿ ನಾನು ನೀಟಾಗಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ತಾಳ್ಮೆ ತುಂಬ ಅಂದರೆ ತುಂಬ ಬೇಕು. ನನಗಿದೊಂಥರ ತುಂಬ ಖುಷಿ ಕೊಡುತ್ತೆ, ತುಂಬ ಅಂದರೆ ತುಂಬ ಖುಷಿ ನನಗೆ ಈ ಥರ ಲಕ್ಷ್ಮಿ ಇಡೋದು, ಅದಕ್ಕೆ ಅಲಂಕಾರ ಮಾಡೋದು, ಸೀರೆ ಹಾಕೋದು, ಇದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ನನಗೆ. ತುಂಬ ಖುಷಿ ಕೊಡೋ ಅಂಥ ಒಂದು ವಿಷಯ ಇದೆಲ್ಲ ನನಗೆ. ಬಟ್ ಅಷ್ಟು ಮಾಡೋ ತನಕ ಸಾಕು ಸಾಕಾಗೋಗುತ್ತೆ. ಅದು ಮಕ್ಕಳನ್ನ ಇಟ್ಕೊಂಡು ನಮಗೆ ಸಪೋರ್ಟಿಗೆ ಯಾರೂ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಬಂದು ನನಗೆ ಒಂಚೂರು ಅದಕ್ಕೆ ಇದಕ್ಕೆ ಹೆಲ್ಪ್ ಮಾಡಿಕೊಡು ಇಲ್ದ ಇಲ್ಲ ಅಂದರೂ ಪರವಾಗಿಲ್ಲ, ನಾನು ಮಾಡ್ಕೊತೀನಿ. ಬಟ್ ನನ್ನ ಮಗನ ಥರ ಹಿಂಸೆ ಕೊಡೋರು ಯಾರೂ ಇರಬಾರ್ದು. ಬಂದು ಬಂದ್ಬಿಡೋನು. ಈಗ ಅವನಿಗೆ ಆ್ಯಕ್ಚುಲಿ ಇದೆಲ್ಲ ಮಾಡೋವಾಗ ಅವನಿಗೆ ತಿನ್ನೋದಕ್ಕೆ ಮೋಸ್ಟ್ಲಿ ಏನೋ ಕೊಟ್ಟು ಕೂರಿಸಿದ್ದೀನಿ ಅಂತ ಅನಿಸುತ್ತೆ. ಇಲ್ಲ, ಮಣಿದು ಪ ಪರ್ಸ್ ಕೊಟ್ಟು ಕೂರಿಸಿದ್ದೆ. ಅದರಲ್ಲಿ ಏನೇನೋ ಇಟ್ಟು ಇಟ್ಕೊಂಡಿರೋದೆಲ್ಲ ಒಂದು ಕಡೆಯಿಂದೆಲ್ಲ ತೆಗೆದು ತೆಗೆದು ಹಾಕ್ತಾನೆ, ಅದು ಕೊಟ್ಟು ಕೂರಿಸಿದ್ದೆ. ಸೊ ನೋಡಿ, ಈ ಥರ ಸಣ್ಣದಾಗಿ ಫೋಲ್ಡ್ ಮಾಡಿಕೊಂಡು ಎರಡೂ ಕಡೆಗೆ ನಾನು ಕ್ಲಿಪ್ನ ಹಾಕ್ಕೊತಾ ಇದ್ದೀನಿ. ಸೊ ಮಣಿಯವ್ರಿಗೂ ನಾಳೆ ರಜಾ ಇರುತ್ತೆ, ಎಲ್ಲರೂ ಸಿಗ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಕಾಲೇಜಿಗೆ ರಜಾ ಇಲ್ಲ. ನಾನು ಬೈಕೊಂಡಿದ್ದೆ, ಎಂಥ ಕಾಲೇಜಪ್ಪ ಇದು, ಹಬ್ಬದ ದಿವಸನೂ ಒಂದು ನೆಟ್ಟಿಗೆ ಒಂದು ರಜಾ ಕೊಡಲ್ವಲ್ಲ ಅಂತ ಬೈಕೊಂಡೆ ನಾನು. ಆಮೇಲೆ ನನಗೆ ಎಷ್ಟಾಗುತ್ತೋ ಅಷ್ಟೂ ಹಿಂದೆ ಹಿಂದಿನ ದಿವಸನೇ ಮಾಡ್ಕೊಂಡಿದ್ದೀನಿ ಹಬ್ಬದ ತಯಾರಿ ಎಲ್ಲದನ್ನು. ಮಾವಿನ ಸೊಪ್ಪು ಹಾಕೋದಿರ್ಬೋದು, ರಾತ್ರಿನೇ ಹೊರ್ಗಡೆ ಎಲ್ಲ ಕಸ ಗುಡಿಸಿ ನೆಲನೂ ಒರೆಸಿ ಬಿಟ್ಬಿಟ್ಟೆ. ಬೆಳಗ್ಗೆ ಎದ್ದು ಏನಪ್ಪ ಅಂದರೆ ಜಸ್ಟ್ ಒಂದು ರಂಗೋಲಿ ಹಾಕಬೇಕು, ಆ ಥರ ಮಾಡ್ಕೊಂಡಿದ್ದೆ ತಯಾರಿನ. ಮತ್ತು ದೇವ್ರ ಮನೇಲೂ ಅಷ್ಟೇ, ಏನೂ ಕಸ ಎಲ್ಲ ಇಲ್ದಿರಂಗೆ ಎಲ್ಲ ನೀಟಾಗಿ ರೆಡಿ ಮಾಡಿಬಿಟ್ಟು ಏನೇನು ಬೇಡದಿರೋದೆಲ್ಲ ಏನಿತ್ತು ಅದೆಲ್ಲ ತೆಗೆದು ಆಚೆ ಇಟ್ಟು, ಈ ಥರ ಏನೇನು ಸಣ್ಣ ಪುಟ್ಟ ಸಣ್ಣ ಪುಟ್ಟದ್ದು ಎಷ್ಟು ಸಾಧ್ಯನೋ ಅಷ್ಟನ್ನು. ಮತ್ತು ತೆಂಗಿನಕಾಯಿ ಎಲ್ಲ ನೀಟಾಗಿ ಅದರದ್ದು ಸಿಪ್ಪೆ ಎಲ್ಲ ಇಲ್ದಿರೋ ಥರ ನೀಟಾಗೆಲ್ಲ ಒರ್ಕೊ ಒರೆದಿಟ್ಕೊಂಡು ಅದೊಂದು ಸುಜು ಹೆಲ್ಪ್ ಮಾಡಿಕೊಟ್ಟ, ಅದೊಂದು ಹೆಲ್ಪ್ ಆಯಿತು ಅವನಿಂದ ನನಗೆ. ಅವನ ಹತ್ರ ಎಲ್ಲ ಮಾಡಿಸ್ಕೊಂಡೆ ಅದನ್ನು. ಮತ್ತು ರಾತ್ರಿನೇ ಅದಕ್ಕೆಲ್ಲ ಫುಲ್ಲು ಅರಿಶಿನ ಎಲ್ಲ ತೆಂಗಿನಕಾಯಿಗೆ ಅರಿಶಿನ ಎಲ್ಲ ಹಚ್ಚಿ ಅದೊಂಚೂರು ಡ್ರೈ ಆಗಬೇಕು, ಹಾಗಾಗಿ ರಾತ್ರಿನೇ ಹಚ್ಚಿಟ್ಕೊಂಬಿಟ್ಟೆ. ಅದನ್ನು ತಿಲಕ ಥರ ಬೆಳಿಗ್ಗೆ ಬೆಳಿಗ್ಗೆ ಮಾಡ್ಕೊಂಡ್ರಾಯ್ತು ಕುಂಕುಮದಲ್ಲಿ ಅಂತ ಅಂದ್ಬಿಟ್ಟು ರಾತ್ರಿ ಅರಿಶಿನ ಹಚ್ಚಿ ಎತ್ತಿಟ್ಕೊಂಡಿದ್ದೆ. ಸ್ಯಾರಿದು ನೀಟಾಗಿ ನೆರಿಗೆ ಎಲ್ಲ ಚೆನ್ನಾಗಿ ಬರಲಿ ಅಂತ ಅಂದ್ಬಿಟ್ಟು ಏನು ಹೇರ್ ಸ್ಟ್ರೈಟ್ನರ್ ತೊಗೊಂಡು ಆ ಪ್ಲೀಟ್ಸ್ ಎಲ್ಲ ಐರನ್ ಮಾಡ್ಕೊತಾ ಇದ್ದೆ. ಆವಾಗ ಚೆನ್ನಾಗಿ ಬರುತ್ತೆ, ನೀಟಾಗಿ ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ಸೊ ಬ್ಲೌಸ್ ಪೀಸಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಬೇಗನೆ ಆಯಿತು. ಸೀರೆ ಎಲ್ಲ ಹಾಕ್ತೀನಿ ಅಂತಂದರೆ ಇನ್ನೂ ಸ್ವಲ್ಪ ಟೈಮ್ ತೊಗೊಂಡಿರೋದು. ಬ್ಲೌಸ್ ಪೀಸ್ ಆಗಿರೋದ್ರಿಂದ ತುಂಬ ಬೇಗನೆ ಆಯಿತು. ಮತ್ತು ಒಡವೆಗಳು ಯಾವ್ಯಾವ್ದು ಹಾಕಬೇಕು ಅಂತ, ಸೊ ನಾನು ಗೋಲ್ಡ್ ಅಂತೂ ಯಾವುದೂ ಹಾಕಲ್ಲ, ಯಾಕಂದರೆ ನಾನು ಗೋಲ್ಡು ಯಾವುದು ಒಂದು ಗೋಲ್ಡು ನಾನು ಇಟ್ಕೊಂಡಿಲ್ಲ ಇಲ್ಲಿ, ಎಲ್ಲ ಊರಲ್ಲೇ ಇಟ್ಟಿದ್ದೀನಿ. ಸೊ ಆರ್ಟಿಫಿಷಿಯಲ್ಲೇ, ಬಟ್ ಎಲ್ಲ ಹೊಸದು, ಇನ್ನೂ ಯಾವುದು ಕತ್ತಿಗೆ ಹಾಕಿ ಯೂಸ್ ಮಾಡಿರಲಿಲ್ಲ. ಹಾಗಾಗಿ ಫಸ್ಟು ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ.